ಒಂದಾಗೇ ಇದ್ದೇವೆ. ಇಲ್ಲದೇ ಇರುವಂತಹ ಕೆಲವು ಅಪವಾದಗಳನ್ನು ಸೃಷ್ಟಿ ಮಾಡಿ ಕ್ರಿಶ್ಚಿಯನ್ ಅನ್ನುವಂತಹ ಈ ಒಂದು ಟೈಟಲನ್ನು ಮುಂದೆ ಕೊಡೋದ್ರ ಮೂಲಕವಾಗಿ ನಮ್ಮೆಲ್ಲರ ಒಗ್ಗಟ್ಟನ್ನು ಸ್ವಲ್ಪ ಕೆಡಿಸುವಂತಹ, ಅಂದರೆ ಇದ್ರ ಹಿಂದಿನ ಉದ್ದೇಶ ಏನು ಅಂದರೆ, ನಮ್ಮ ಹಿಂದೂ ಧರ್ಮಕ್ಕೆ ಕ್ರಿಸ್ ಕ್ರಿಶ್ಚಿಯನ್ ಅನ್ನುವಂಥದ್ದು ಒಂದು ಪದವನ್ನು ಸೇರಿಸಿ ಅದನ್ನು ಏನೀಗ ಆ ಕಾಲಮ್ನೊಳಗೆ ಸೃಷ್ಟಿ ಮಾಡಿದ್ದಾರಲ್ಲ, ಹಂಗೆ ಅವ್ರ ಧರ್ಮದಲ್ಲಿ ಅವ್ರ ಕೆಲವು ಜಾತಿಗಳಿಗೆ ಇದು ಹಿಂದೂ ಅಂತಂದು ಏನಾದ್ರೂ ಅವರು ಸೇರಿಸಬಹುದಾ ಅನ್ನುವಂಥ ಒಂದು ಪ್ರಶ್ನೆ ಬರ್ತದೆ. ಅಂದರೆ ಈಗ ಕ್ರಿಶ್ಚಿಯನ್ ಅನ್ನುವಂಥದ್ದು ಅವ್ರು ಹುಟ್ಟಾಕಿದ್ರು, ಅದ್ರ ಮುಂದೆ ಅವರ ಕೆಲವು ಉಪಜಾತಿಗಳು ಇರ್ತವೆ ಕ್ರಿಶ್ಚಿಯನ್ರಲ್ಲಿನೂ, ಅದಕ್ಕೇನಾದರೂ ಮುಂದೆ ಏನು ಹಿಂದೂ ಅಂತನ್ನುವಂತಹ ಸೇರಿಸ್ತಾರ ಅನ್ನುವಂಥದ್ದು ಒಂದು ಪ್ರಶ್ನೆ ಹುಡ್ತದೆ. ಬಹುಶಃ ನಾವೆಲ್ಲರೂ ಕೂಡ ಚೆನ್ನಾಗೇ ಇದ್ದೇವೆ. ಒಂದು ಮಾತು ಏನು ಅಂತಂದ್ರೆ, ನೀರಲ್ಲಿ ಕೈಯಾಡಿಸಿ ಏನು ಮಾಡಾಕತ್ತೀಯಪ್ಪ ಅಂತ ಕೇಳಿದಾಗ, ಇಲ್ರಿ ನೀರು ಸ್ವಚ್ಛ ಮಾಡಾಕತ್ತೀನಿ ಅನ್ನಂತೆ. ಬಹುಶಃ ಆ ನೀರನ್ನು ಸ್ವಚ್ಛ ಮಾಡ್ಬೇಕಾದ್ರೆ ಕೈಯಾಡಿಸಿದ್ರೆ ಸ್ವಚ್ಛ ಆಗೋದಿಲ್ಲ, ಅದನ್ನು ಬಿಟ್ಟು ಬಿಟ್ಟರೆ ಅದು ಸ್ವಚ್ಛ ಆಗಿಯೇ ಇರ್ತದೆ. ಮತ್ತೆ ಯಾರೋ ಬಂದು ಅದನ್ನು ಕೈಯಾಡ್ಸಕ್ಕೆ ಹೋದ್ರು ಅಂತಂದ್ರೆ ಅದು ಮಲಿನ ಆಗುತ್ತೆ ಹೊರತಾಗಿ ಅದು ಸ್ವಚ್ಛ ಆಗಲಿಕ್ಕೆ ಸಾಧ್ಯವಿಲ್ಲ. ನಮ್ಮ ಹಿಂದೂ ಧರ್ಮದೊಳಗೆ ಅನೇಕ ಜಾತಿಗಳಿದ್ದಾವೆ. ನಾವೆಲ್ಲರೂ ಹೇಗಿದ್ದೇವೆ ಅಂತಂದ್ರೆ ಅಣ್ಣ ತಮ್ಮರ ಒಂದು ಸಹಬಾಳ್ವೆ, ಬಾಂಧತ್ವದ ಬಾಳ್ವೆದೊಳಗೆ ನಾವು ಜೀವನ ಮಾಡ್ತಿದ್ದೀವಿ. ಬಹುತೇ ಬಹುಶಃ ಅಂತಹ ಒಂದು ಸಾಮರಸ್ಯದ ಈ ಜನಾಂಗಕ್ಕೆ ಕ್ರಿಶ್ಚಿಯನ್ ಅನ್ನುವಂತಹ ಪದವನ್ನು ಅದನ್ನು ತೆಗೆದು ಹಾಕಬೇಕು. ಅದರ ವಿರುದ್ಧವಾಗಿ ಬಹಳ ದೊಡ್ಡ ಸಮಾಜ ಇದು. ಇದು ನಿರಂತರವಾಗಿ ಖಂಡಿಸುವವರೆಗೂ ಹೋರಾಟವನ್ನು ನಿಲ್ಲಿಸುವುದಿಲ್ಲ ಅಂತನ್ನುವಂಥ ಮಾತು. ಬಹುಶಃ ಇವತ್ತಿನ ದಿವಸ ಎಲ್ಲ ಸಮಾಜದ ಮುಖಂಡರುಗಳು ಇಲ್ಲೇ ಸೇರಿದ್ದಾರೆ. ಅವರೆಲ್ಲರ ಒಗ್ಗಟ್ಟು ಅಂದರೆ ಒಬ್ಬೊಬ್ಬರ ಹಿಂದೆ ಎಷ್ಟೋ ಅಸಂಖ್ಯಾತ ಜನರು ಇದ್ದಾರೆ. ಅಂತಹ ಒಬ್ಬ ಒಬ್ಬೊಬ್ಬ ಮುಖಂಡರು ಇಲ್ಲಿ ಸೇರಿದ್ದಾರೆ ಅಂತಂದರೆ ನಾಳೆ ನಡೆಯುವಂತಹ ಏನು ಪಾದಯಾತ್ರೆ, ಜಿಲ್ಲಾಧಿಕಾರಿಗೆ ಮ ಮನವಿಯನ್ನು ಕೊಡುವುದ್ರ ಮೂಲಕವಾಗಿ ಇದನ್ನು ಉಗ್ರವಾಗಿ ಹೋರಾಟ ಮಾಡೋದ್ರ ಮೂಲಕ ಈ ಕ್ರಿಶ್ಚಿಯನ್ ಅನ್ನುವಂತಹ ಪದವನ್ನು ಖಂಡಿಸಲಿಕ್ಕೆ, ಅದನ್ನು ತೆಗೆದು ಹಾಕಲಿಕ್ಕೆ, ಅದನ್ನು ತೆಗೆದು ಹಾಕುವವರೆಗೂ ನಮ್ಮ ಹೋರಾಟ ನಿರಂತರವಾಗಿ ನಡೆದಿರ್ತದೆ. ಅದಕ್ಕೆಲ್ಲರೂ ಕೂಡ ಸಾಥ್ ಕೊಟ್ಟೆ ಕೊಡ್ತಾರೆ ಅಂತನ್ನುವಂಥ ಭರವಸೆಯ ಮಾತನ್ನು ಹೇಳಿ ನಿಮ್ಮೆಲ್ಲರ ಅಂತರಾತ್ಮಕ ಶರಣಾರ್ಥಿಗಳನ್ನು ತಿಳಿಸ್ತಾ ನಮ್ಮ ನಾಲ್ಕು ಮಾತುಗಳು.